Welcome back to channel. ಇವತ್ತಿನ ಲಾಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾವು ಕಮಲತ್ತೆ ಮನೆಗೆ ಬಂದಿದ್ದೀವಿ. ಅಪ್ಪ ಅಮ್ಮ ಕೂಡ ಬಂದಿದ್ರಲ್ಲ ಮನೆಗೆ, ಅವರು ಕೂಡ ಹೋಗಬೇಕು ಅಂತ ಹೇಳಿದ್ರು. ಕಮಲತ್ತೆ ಕೂಡ ಬಾಬಾ ಅಂತ ಒತ್ತಾಯ ಮಾಡ್ತಾಯಿದ್ರು ಕಾಲ್ ಮಾಡಿ. ಸೊ ಮಧ್ಯಾಹ್ನಕ್ಕೆ ಬಂದಿದ್ದೀವಿ. ರವೀಶ ಕೂಡ ಬಂದಿದ್ದಾನೆ. ಅವನು ಆ್ಯಕ್ಚುಲಿ ಬೆಂಗಳೂರಲ್ಲಿರೋದು, ವರ್ಕ್ ಫ್ರಮ್ ಹೋಮ್ ತೊಗೊಂಡು ಸ್ವಲ್ಪ ದಿನಕ್ಕೆ ಬರ್ತಾ ಇರ್ತಾನೆ.
ಏನು ಮಾಡ್ತಾ ಇದ್ದೀರಾ? ಹಪ್ಪಳವನ್ನು ಕರಿತಿದ್ದೀರಾ? ಏನು ಅಂಬೋಡೆ ಅಂಬೋಡೆ ಮಾಡ್ತಾ ಇದ್ದೀರಾ?
ಮೊನ್ನೆ ಇತ್ಲಾಗಿ ಒಳ್ಳೆ ಮಾಡಕ್ಕಾಯ್ತು ಅಂದೆ ಸಂಗ ಯಾರು ಬರಲಿ ಯಾವ ಮಾಡ ನಾನು.
ಹ್ಞೂ, ಪಾಪ. ತಂಬುಳಿ, ಇದು ಮಾವಿನಕಾಯಿ ಗೊಜ್ಜು. ಮಾವಿನಕಾಯಿ ಹಾಕಿದ್ದೇನೆ, ಎಲ್ಲಿಂದ ಹಾಕಿದೆ? ಹ್ಞೂ, ಉಪ್ಪಲ್ಲಿ ಹಾಕಿದ ಮಾವಿನಕಾಯಿ ಇದು.
ಅದೇ ತಮ್ಮ ಸಾಂಬಾರು ಹಾಕಿ ಬಜ್ಜಿ ಮಾಡು.
ಸಾಂಬಾರು, ಆಮೇಲೆ ಎರಡು ಥರ ಉಪ್ಪಿನಕಾಯಿ, ಆಮೇಲೆ ಚಟಂಬಡೆ ಕೂಡ. ಚಟಂಬಡೆ ಒಂದು ಮಾಡೋದು ಇಟ್ಕೊಂಡಿದ್ರು, ಬಿಸಿ ಬಿಸಿಯಾಗಿ ಮಾಡಬೇಕಂತ. ಹಾಗೆ ಹಲಸಿನ ಹಣ್ಣು ಕಡುಬು ಕೂಡ ಮಾಡಿದರು. ಇವಾಗ ಊಟ ಕೂತ್ಕೊಂಡಿದ್ದೀವಿ. ಸಖತ್ತಾಗಿ ಮಳೆ ಬೇರೆ ಹೋಯ್ತಾ ಇತ್ತು ಹೊರಗಡೆ.
ಮಳೆ ಹೊಯ್ಯಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ ಫುಲ್ಲು. ಆಮೇಲೆ ಕಮಲತ್ತೆ ಹೂವಿನ ಗಿಡ ಎಲ್ಲ, ಡೇರೆ ಗಿಡ ಎಲ್ಲ ಹೇಗಿಟ್ಟಿದ್ದಾರೆ ಅಂತ ನೋಡಿ. ಡೇರೆ ಗಡ್ಡೆನೆಲ್ಲ ಎಲ್ಲ ಚೀಲಕ್ಕೆ ಹಾಕಿಟ್ಟಿದ್ರು, ಇವಾಗೆಲ್ಲ ಮಳೆಗೆ ಚಿಗುರು ಬಡ್ದಿದೆ. ಇನ್ನೇನೋ ಒಂದು 15-20 ದಿನದಲ್ಲಿ ಹೂವೆಲ್ಲ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಆಲ್ರೆಡಿ ಒಂದು ಹೂವು ಬೇರೆ ಆಗಿದೆ ಅಲ್ಲಿ. ತುಂಬ ಥರ ಡೇರೆ ಗಿಡನೆಲ್ಲ ಮಾಡಿದ್ದಾರೆ, ತುಂಬ ಕಲರ್ಸ್ ಇದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಂತ. ಮೇಲ್ಗಡೆ ಕೂಡ ಮನೆ ಕಟ್ತಾ ಇದ್ದಾರೆ, ಕಡೆ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ಮೇಲ್ಗಡೆ ಬಂದ ಇವಾಗ ಇಲ್ಲಿ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ ನೋಡಿ. ಒಂದು ಮಿನಿ ಹಾಲ್, ಆಮೇಲೆ ಬಾತ್ರೂಮ್ ಆ್ಯಂಡ್ ಟಾಯ್ಲೆಟ್, ಹಾಗೆ ಇಲ್ಲೊಂದು ಹಾಲ್ ಮತ್ತೆ ರೂಮ್ ಇದೆ. ಇಂದ ವ್ಯೂ ನೋಡಿ. ನೋಡಿ ಹೇಗೆ ಕಾಣಿಸುತ್ತೆ ಅಂತ. ಸುತ್ತಲೂ ಗ್ರೀನ್ರಿ ಸಖತ್ತಾಗಿ ಕಾಣಿಸುತ್ತೆ. ಯಾಕೆ
ಯುಕ್ತಾಳಿಗೆ ಸರಿಯಾಗಿ ಆರಾಮಿರಲಿಲ್ಲ, 2-3 ದಿನ ಆಯಿತು. ಇವಾಗ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಅವಳಿಗೆ ಫುಡ್ ಪಾಯ್ಸನ್ ಥರ ಆಗಿತ್ತು, ಹೊಟ್ಟೆ ನೋವು ಅಂತ ಹೇಳ್ತಾ ಇದ್ಲು. ಇಡೀ ದಿನ ಕಿರಿಕಿರಿ ಮಾಡ್ತಾ ಇದ್ಲು.
ಈಗ ಮತ್ತೆ ಪುನಃ
ಅದಲ್ಲೇ
ನವಿಲ್ ಬತ್ತು.
ನೋಡು ಮಲ್ಲಿಗೆ
ಮಲ್ಗೆ ಸುಮಾರು ಅಜ್ಜಲ್ಲ ಇಲ್ಲಿ, ಮಲ್ಗೆ ಸುಮಾರು ಅಜ್ಜೋಳಿ.
ಹಾಂ, ಮುಲುತ್ತು ಸ್ವಲ್ಪ ಹೋಗ್ತದೆ.
ಹ್ಞೂ
ಕಸ್ತರ ಮುಳುಗಿ ಕಸ್ತರ ಮಲ್ಲಿಗೆ
Colour colour what colour, colour colour what colour.
ಆದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಮಳೆ ಕೂಡ ಕಡಿಮೆ ಆಯಿತು. ಸೊ ಕಮಲತ್ತೆ ಕೈ ತೋಟನ ಒಂದು ರೌಂಡ್ ನೋಡ್ತಾ ಇದ್ದೀವಿ. ಅಲ್ಲಿ ನೋಡ್ತಾ ಇರ್ಬೋದು ಬದನೆಕಾಯಿ ಹಿಂದಿನ ಸಲ ಎಲ್ಲ ಫುಲ್ ಕೊಯ್ದಿದ್ನಲ್ಲ, ಈಗಲೂ ಕೂಡ ಆಗ್ತಾನೆ ಇದೆ. ಹಾಗೆ ಒಂದಷ್ಟು ಬದನೆಕಾಯಿ ಆಮೇಲೆ ಮುಳ್ಳು ಸೌತೆಕಾಯಿ ಎಲ್ಲ ಇತ್ತು, ಅದನ್ನೆಲ್ಲ ಕೊಯ್ದು ಕೊಡ್ತಾಯಿದ್ರು ಕಮಲತ್ತೆ.
ಇರು, ಹೋಗ್ತಾ ಇರ್ತಲ್ಲ.
ಹ್ಞೂ
ಮುಟ್ಕ ಇದ್ದವು ಮುಟ್ಟಿ ಥರ ಮಿಡಿ ಮಿಡಿ ಕಚ್ಚಿ ಎತ್ತಿದ್ರೆ ದೊಡ್ಡತ್ತು ಇದಕ್ಕೂ ಇದಕ್ಕವ
ಹ್ಞೂ ಆಯ್ತು ತನಕ.
ಕತ್ತಿ ಅಂತಾರೆ ತಂತಾರೆ.
ಇದೆಲ್ಲ ಬೀಜಕ್ಕೆ ಬಿಟ್ಟಿದ್ಯಾ ಇದು?
ಯಾವ್ದಾ ಇಲ್ಲೇ ಬೀಜ ಆಯ್ತದೆ, ನಾನು ಬಿಟ್ಟಿದ್ದಲ್ಲ ಕೊಯ್ಯದೆ ಹಂಗಾಯ್ತು.
<laughs> ಹ್ಞೂ ಇದು ಪಟಾಕಿ ಮೆಣಸು, ಸಣ್ಣ ಮೆಣಸು. ಇದು ಯಾವ ಮೆಣಸೆ ಇದು?
ಯಾವುದು ಅದು ಸಣ್ಣ
ನಾಲ್ಗೆ ಸೌತೆ. ಬರೀ ಕರೇಡ.
ಮತ್ತೆ ಅದೇ ಎಂತ ಅದು ಆಚೆಗೆ ಆಡಿದ್ದೀರ ಮತ್ತೆ ಲಾಸ್ಟ್ ಕೆಳಗೆ ಎಲ್ಲಿ ಹೇಳು? ಇಲ್ಲಿ ನಿಲ್ಲಾಡಿದ್ದಿಲ್ಲ ಬೆಳೆದ ಏನೇ ಚಲೋ ಇದ್ದ. ಹಾಂ,
ಹಾಳಾಜದು ಒಂದು ಹಾಳಾಜು.
ಹಳಗ
ಹ್ಞೂ
ಹಳಗ ಹೇಳು.
ಹ್ಞೂ ಹೆಚ್ಚ ಬದಿದ ಹಾಳಾಜು.
ಎರಡು ಇತ್ತಲ್ಲೇ ಚಲೋ ಇದ್ದದು.
ಹ್ಞೂ ಇನ್ನು ಹಾಗೆ ಸೌತೆ ಅಂತ ಮತ್ತೆ ಸರ್. ಹಾಂ ಮಾಡ್ದಪ್ಪ.
ಒಂದಷ್ಟು ತರಕಾರಿನೆಲ್ಲ ಕೊಯ್ದಿಟ್ಟಿದ್ದಾಯಿತು. ಇವಾಗ ಟೀ ಕೂಡ ಮಾಡ್ತಾ ಇದ್ದಾರೆ.
ಎಷ್ಟೊಂದು ವೆರೈಟೀಸ್ ಇದೆ ನೋಡಿ. ಹಾಂ, ಎಂತೂ ಹಾಕೋದು ಬೇಡ. ಹಾಂ, ಹಾಲು ಮತ್ತು ನೀರು.
ಇದಾ?
ಹಾಂ, ನೀರು ಕೊಡ್ಬೇಕು. ಈ ಕಾಯಿ ನೀ ಪದಾರ್ಥ ಮಾಡಲ್ಲ ಇದು ಮಾಡಿ.
ಬಾಯ್ ಬಾಯ್.
ಕಾಫಿ ಎಲ್ಲ ಆದಮೇಲೆ ಅಲ್ಲಿಂದ ಹೊರಟ್ವಿ. ಅಪ್ಪ ಅಮ್ಮ ಎಲ್ಲ ಉಳ್ಕೊಂಡ್ರು. ಇಷ್ಟೇ ಇವತ್ತಿನ ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.
ನೀವು ಕೊಟ್ಟಿಕಲ್ಲ.